நம்ம இல்ல மனி ஆகிரிதா அந்த அது எல்லாம் ಅಂತ ಹೇಳ್ರಿ ಆ ಕೂ ಎಲ್ಲಿ ಮಠ ಹೋಗ್ತಾ ನೋಡ್ರಿ ನೋಡ್ರಿ ಅಲ್ಲಿ ಮಠ ಹೋಗ್ರಿ ಆಮೇಲೆ ನಿಮ್ಮ ಎಡಗೈ ಕಡಿರಿ ಎಡಗೈ ಕಡಿಯುದ ಇದು ಎಡಗೈ ಕಡಿ ಎಡಗೈ ಕಡೆ ಅಲ್ಲಿ ನಿತ್ಕೊಂಡ ಮತ್ತೊಂದು ಕೂ ಹಾಕ್ರಿ ಅದ್ ಎಲ್ಲಿ ಮಠ ಹೋಗ್ತಾ ಇತ್ತು ನೋಡ್ರಿ ಅಲ್ಲಿ ಹೋಗ್ರಿ ಆಮೇಲೆ ನಿಮ್ಮ ಬಲಗೈ ಕಡಿರಿ ನಂದಲ್ಲ ನಿಂದ ಬಲಗೈ ಕಡಿಯುದು ಅಲ್ಲ ಬಲಗೈ ಕಡಿ ಹಾ ಹಾಗೆ ಆಮೇಲೆ ಮತ್ತೊಂದು ಕೂ ಹಾಕ್ರಿ ಅದು ಎಲ್ಲಿ ಮಠ ಹೋಗ್ತಾ ಇತ್ತು ಅಲ್ಲಿ ಹೋಗಿ ನಿಮ್ಮ ತಲೆ ಕಡೆ ತಲೆ ಕಡೆ ತಲೆ ಕಡೆ ಹ ನಮ್ದು ಕೋಳು ನನ್ನ ಹೆಸರ ಕಾಳಂತದ್ರಿ ನಾವು ಪುಳಿಮೈಸ್ರಿ ಎಪ್ಪ ಅದೇ ಹುಲ್ಬುರ್ಕೆ ಕೆಂಚ ಜೌರ ಇವ್ರನ್ನೆಲ್ಲ ಅಂತ ಬಂದತ್ರಿ ಹೌದಾ ಇವತ್ತೊಂದು ಹವಾಮಾನ ಹವಾಮಾನ ಹಾ ಅದ ಹವಾಮಾನ ಮಳೆ ಅದಲ್ರಿ ಈ ಹವಾಮಾನ ಹ ನಮ್ ಗೌಡ್ರ ನನ್ನ ಕರೆದ್ರೆ ಹೇ ಕಾಳ್ಯ ನಿನಗೆ ಮಾನ ಮರವಾದಿ ಏನಾರ ಐತೆ ನಮ್ಮ ಹಾತ್ರೆ ಗೌಡ್ರ ಕೇಂದ್ರ ಇನ್ನು ಬಹಳ ದಿವಸ ಇಲ್ಲ ಹ ಇನ್ನು ಕೆಲವೇ ದಿವ್ಸದಾಗ ಹ ನಮ್ಮೂರ್ ಜತೆಗಪ್ಪನ್ ಜಾತ್ರೆ ಬರ್ತೈತಿ ಹ ವಾತ್ಬುರ್ಸ ಚಟಕಪ್ಪುಂಚಾತ್ರಿ ಈಗ ಹಾಂ ನಮ್ಮ ಕೆಳಗಿನ ಕೇರೆಯವ್ರು ಹಾಂ ಯಶ್ಗಾನ ಮಾಡ್ಯಾರ ಯಕ್ಷಗಾನ ಹಾಂ ಯಸ್ಗಾನ ಹಾಂ ಮಾಡ್ಯಾರ ನೀವು ನಮ್ಮ ಮರ್ಯಾದೆ ಇಡ್ಬೇಕ ಹಾಂ ನೀವು ಯಶಗಾನ ಮಾಡ್ಬೇಕು ಅಂತೇಳ್ರಿ ಹಾಂ ವಾಜು ಅವ್ರು ಯಾವ ಯಾವ ಪ್ರಸಂಗ ಮಾಡಬೇಕು ಗೊತ್ತಂದ್ರೆ ಯಾವುದು ಇದು ಲಂಗ ಲಂಗಾದಹನ ಇದ ಲಂಗಾದಹನ ಓಹ್ ಲಂಕಾ ದಹನ ಹಾಂ ಹ್ಞೂ ಬರೆಯೋದಲ್ಲ ஏன்மா ஆக்சி விசேஷ ஆக்சணி அந்தமாதிரி சுவீன அது ஏன் ரங்கஸ்தாத்தி ஆக்காரம்தொண்டகிதா கடந்த மேலதன் ಬಾಗ್ ಮಾತ್ರ ಹೇಳುವಾಗ ಅವ್ ಹಗ್ಗ ನಿಧಾನ ಬಿಡ್ಬೇಕ್ರಿ ಅಲ್ಲ ಒಂದು ತಪ್ಪ ಮ್ಯಾಲಿನ ತೊಳಗ್ ಬರ್ಬೇಕ್ರಿ ಹ ಇದಾವ್ ಮಾಡ್ಕೊಂಡದ್ರಿ ಹ ಅದೇನಾದ ಗೊತ್ತೀ ಹೀ ಎಸ್ಕ ಮೃದಂಡಿ ಬರ್ತಾನಲ್ರಿ ಮೃದಂಗನಿಗೆ ಪಂಚಗಜ್ಜಾಯ ತಿಂದು ಚಟಗಜ್ಜಾಯ ತಿನ್ನೋದ್ರ ಗಣಪತಿ ಪೂಜೆ ಮಾಡ್ತಿರ ನೋಡ್ರಿ ಮಾಡುವಾಗ ಬೆಲ್ಲ ಹಾಕಿ ಅವಲಕ್ಕಿ ಕಳಿಸಿ ಪಂಚಗ ಮಾಡಿ ಹೊತ್ತಿ ಮುರದಂಗಿ ಇಡದ ಒಳಗ ಒಂದು ಮುಟ್ಟಿ ಪಂಚಗಜ್ಜಾಯಿ ಮತ್ತೆ ಬಾರ್ಸ ಒಂದು ಮುಂದ್ಸಲ ಏನಾಯ್ತು ಕೇಳದ್ರ ಇವ ಹೋಗಿ ಪಂಚ ಗಜ್ಜಾಯ ತಕ್ಕೊಂಡು ಬಾಯ್ಲ್ ಹಾಕೊಂಡು ಪದ್ಯ ಬಂದ್ ಹೋಗ್ರಿ ಪದ್ಯ ಬಂದಾಗ ಏನ್ ಮಾಡ್ಬೇಕ್ರಿ ಮೊದ್ಲೇ ಬಾರ್ಸ್ಬೇಕ ಮದ್ಲೆ ಬಾರ್ಸ್ಬೇಕಲ್ರಿ ಹಗದ ಪಂಚಕಜ್ಜಾಯ ಅಲ್ಲ ಒಗ್ಗದನ್ ಬಂದು ಬರ್ಸಾಕತ್ತೀ ಅದೇ ಪಂಚ ಗಜ್ಜಾಯ್ ಪಕ್ಕದಲ್ಲ ಹಗ್ಗ ಹಿಡ್ಕೊಂಡು ಬೆಲ್ಲ ಹಾಕಿದ ಪಂಚಗಜ್ಜನ್ರಿ ಒಳ್ಳೆ ಇವೇ ಮಂತ್ ಹುಡ್ಕೊಂಡಿತ್ರೀ ಈ ಭಾಗವತಪ್ಪ ಹಾರಿದನು ಹನುಮಂತ ಹೇಳುವಾಗ ಈ ಹಗ್ಗ ಹಿಡ್ಕೊಂಡ್ ಕಾಲಿಗ ಒಂದ್ ನಾಕಾರ ಇರ್ಬೇಕು ಹುಡ್ಸ್ರಿ ಅಪ್ಪ ಇವು ಹಗ್ಗ ಬಿಡ್ತಾನ ಕಾಲು ಹುಡ್ಕೊಂತಾನ ಎರಡು ಹಗ್ಗ ಬಿಡ್ತ ಹಿಂಗ್ ಮಾಡ ಹನುಮಂತಪ್ಪ ಹೊಕಾಯ ಬಿದ್ದ ಭವತಪ್ಪ ಒಂದು ಖ್ಯಾತಂದ್ರಿ ಯಾವ ಯಾವ್ದಾಗ ಬಂದ್ರಿ ಇವು ಹನುಮಂತಪ್ಪ ಭಾಗವತಪ್ಪ ಮತ್ತು ಹುಮ್ಮಸ್ನಾಗ ಹಾರಿದನು ಹನುಮಂತ ಹಾರಿದನು ಹನುಮಂತ ಈ ಬಿದ್ದವನ ಮುಸಡ ಬಣ್ಣ ಹಚ್ಚಿದ ಬ್ಯಾಡ್ರಿ ಪ್ರೀತಿ ಮೇಲೆ ಅವನ ಮುಸುಡು ಹನುಮಂತ ಆಗೈತಿ ಅವನಿಗೆ ಬಿತ್ತು ಉರಿ ಬೇರೆ ಈ ಭಾಗವತಪ್ಪ ಹಾರಿದನು ಹೇಳೋದ್ ಬೇರೆ ಇವನಿಗೆ ಸಿಟ್ಟ ತಡ್ಕೊಳಕ್ ಆಗ್ಲಿಲ್ರಿ ಹಿಂದೆ ಭಾಗವತಪ್ಪ ನಿಂತುಕೊಂಡಪ್ಪ ನಿನ್ನ ಹಾರಿದನು ಹನುಮಂತಕ್ ಬೆಂಕಿ ಮೇಲೆ ಹಗ್ಗ ಬಿಟ್ಟವನು ಮಾಡ್ಲಿಕ್ಕೆ ಅದೊಂದು ಘಟನೆ ಮಾಡಿ ಮುಗಿಸಿದ್ರಿ ಹ ಅದಾತ ಆಮೇಲೆ ಹನುಮಂತಪ್ಪ ಮಾಡ್ದವ ಬಂದ್ರಿ ಹ ஆமேல ரவணக்கல் ரவண்காகப்பாக்கி ஏகாங்க ரவணன் நின் ஏனோ திந்தெட்டு வாச நீத்தீவத் ಭಾಗವತಪ್ಪ ಬಾಯಿ ಬಿಟ್ಟ್ರೆ ಬಾಯಿ ಒಳಗೂ ವರ್ತ ಹ್ಮ್ ಏನ್ ಮಾಡುವ ಭಾಗವತಪ್ಪ ಸಿಟ್ಟು ಬಂತದ್ದೇ ಬಾಯಿ ಬಿಟ್ಟು ಕೇಳಕ್ಕಾಗ್ತತ್ತೇನ್ರಿ ಆಗತ್ತೇನ್ರಿ ಹೇಳ್ತೇನೆ ಮಧ್ಯ ಹೇಳದೇನ್ರಿ ಭಾಗವತಪ್ಪ ஊசித்தவளோட்டி அவங்க சிறுதிப்பெட்டுக்கு அவங்க ஏன் ஆர் ஹிட் கண்ட நீவே நீவே அந்த பாகவத்தப்பேன் கண்ட்நீ அவனை முறதண்டி பார்க்க முடித்தீ அவங்கேத்தீ யாரா அவ்ரவ் ஒழிக்கு தம் தம் அவரவ் ஒழிக்கு திம் திமு ಅವ್ರವ್ರೊಳಗೆ ತಂಪ ಅವ್ರವ್ರೊಳಗೆ ದಿಮ್ ದಿಮ್ ಅಂದ್ರೂ ಭಾಗವತ ಸಮಾಧಾನ ಆಗಲಿಲ್ಲ ಚಂಡಿ ಬಾರಿಸೋನ್ ಕಡೆ ನೋಡಿದನು ಅವ್ನು ಸರಿ ಗೊತ್ತಿತ್ತು ರೀ ಹ ಬಿಟ್ಟು ಎರಡು ಕೋಲಿಂಗ ಹಿಡ್ಕಂಡವ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್ ಆ ಲಾವಣ್ಣ ಮಾಡಿದ್ರು ರಾಮ್ ಭಟ್ ಈ ಪಾಟಿಗೆ ಯಶಗಾನ ಮಾಡ ನಮ್ದು ಹಾಗಾದ್ರೆ ನಾವು ಯಶಗಾನ ಮಾಡಿದ್ರೆ ಒಂದು ಹತ್ತು ಹದಿನೈದು ದಿವಸ ನಿಮ್ಮಂಥವ್ರನ್ನ ಕರ್ಸ್ಕೊಂಡು ನಾವು ಅಭ್ಯಾಸ ಮಾಡಿ ಈ ವರ್ಷ ಯಾವ ಪ್ರಸಂಗ ಮಾಡ್ತೀವಪ್ಪ ಈ ವರ್ಷ ಯಾವ ಪ್ರಸಂಗ ಮಾಡ್ತೀವಿ ಈ ವರ್ಷ ನಾನು ಅದ ಯಾವ್ದು ಮಾಡ್ಬೋದು ತಲೆ ಬಿಸಿ ಮಾಡಿಕೊಂತ ಇದ್ದಾರೆ ಹಾಗಂತ ನಮ್ದು ಒಟ್ಟಾರೆ ಎಸಗಾನ ಮಾಡ್ದಾಗ ನಮ್ದು ಶುದ್ಧ ಪರಂಪರೆ ಯಕ್ಷಗಾನ ಆಗ್ಬೇಕ್ರಿ ಗೋಪಾಲ್ ವೇಷ ಬೇಕ್ರಿ ಹ್ಮ್ ಈಗ ಪೀಠಿಕೆ ಇಸ್ತ್ರೀ ವೇಷ ಸ್ತ್ರೀ ವೇಷ ಅದ್ಬೋಕಿ ಅದೆಲ್ಲ ಮಾಡಿ ಯಶಸ್ ಮಾಡಬಹುದು ಹಾಗಂತ ಒಂದ್ ಹೇಳ್ತೇನೆ ಭಗವತಪ್ಪ ನಿಮ್ಗ ಓ ಈ ಗೋಪಾಲ್ ವೇಷ ಐತಲ್ರಿ ಹ ಅದನ್ನ ಬಾಳ್ ಹೊತ್ತು ನೀವು ಕನಿಸ್ಬಾರ್ದು ಯಾಕೆ ಜನ ಎದ್ ಹೋಗ್ತಾರ ಹ ಗೋಪಾಲ್ ವೇಷ ಎಷ್ಟ್ ಹೇಳ್ಬೇಕ್ ನಾ ಹೇಳ್ತೇವೆ ಕಜೆ ಮುಖದ ಒಳಗೆ ಬಂದ ಮೇಲೆ ಸೂಡ್ ಮುದ್ದ ಒಳಗೆ ಹೋದ್ ಈಗ ನಾವು ಎಷ್ಟು ಜನ ಮಾಡ್ಬೇಕೋ ಹಾಂ ನಾವು ನಾಲ್ಕು ಜನ ಇದೀವಿ ಹಾಂ ಕಿಂಚ ಜವರ ಬೀರಾ ನಾ ಹಾಂ ನಾಲ್ಕು ಜನ ಯಾವ ಪ್ರಸಂಗ ಮಾಡಬಹುದು ಯಾವ್ದು ಮಾಡ್ತೀವಿ ಬುಸ್ಮುದ್ರಿ ಕಲ್ಯಾಣ ಮಾಡಿದ್ರೆ ಹೆಂಗೆ ರೀ ಯಾವುದು ಬುಸ್ಮುದ್ರಿ ಕಲ್ಯಾಣ ಏ ಸುಭದ್ರ ಕಲ್ಯಾಣ ಹಾಂ ಹಾಂ ಅದ್ರಾಗ ಯಾರು ಬೇಕು ಒಬ್ಬ ಮಲಪತ್ರ ಇರಬೇಕು ಹಾಂ ಒಬ್ಬ ಕೃಷ್ಣಪ್ಪ ಬೇಕಾ ಹಾಂ ಆಮೇಲೆ ಒಬ್ಬ ಕೌರವ ಬೇಕು ಹಾಂ ಆಮೇಲೆ ಒಂದು ಬುಷ್ಮಿ ಬೇಕಾರೀ ಹೌದಪ್ಪ ಸುಭದ್ರೆ ಹ್ಮ್ ನಮಗೆ ಸಮಸ್ಯೆ ಅದ್ರಿ ಯಾವ ವೇಷ ಮಾಡುವರು ಸಿಕ್ತಾರ ಇಸ್ತ್ರೀ ವೇಷ ಮಾಡುವರ ಕಡಿಮೆ ಸ್ತ್ರೀ ವೇಷ ಮಾಡುವ ಸಿಕ್ಕುದಿಲ್ಲ ಸಿಗಿಲ್ಲ ರೀ ಅದು ಬೇಡ ಹಾ ಈ ಹೆಣ್ಣು ವೇಷ ಇಲ್ಲದೆ ಹೋದಂತ ಮಾಡ್ಬೇಕ್ರಿ ಹಾ ಯಾವ್ದು ಮಾಡೋಣ ಅದ ನಂದ ಕೌರವ ಹೌದಾ ಮಾಡು ಆಮೇಲೆ ಭೀಮ ಮಾಡಿಮಾ ಜ ಕೃಷ್ಣ ಬೀರಂದ ಇದು ಧರ್ಮಜ ಧರ್ಮಜ್ ಮಾಡ್ಬೇಕ್ರಿ ಹ ಅದಷ್ಟು ಮಾಡ್ಬೇಕಂತ ಆಲೋಚನೆ ಮಾಡಿ ಒಂದ ಎಂಟತ್ ದಿನ ಬರಕ್ ಆಗ್ತೇನ್ರಿ ಯಾವ್ದಕ್ಕೆ ನಮ್ಗೆ ಹೇಳ್ಕೊಡಕ ನಮಗ ಒಪ್ಕೊಂಡು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಕಷ್ಟ ಉಂಟು ಮೇ ಬಾಳ ಅನುಕೂಲ ಆತಲ್ರಿ ಹ ಒಪ್ಕೊಂಡ್ ಬಿಟ್ಟು ಬಿಡ್ರಿ ಇದ್ಬಿಡ್ರಿ ಅಡ್ಡಿಲ್ಲ ಎಂಟತ್ ನೀವು ಮೂರು ಜನ ಬರ್ಬಿಟ್ರಿ ಈ ಮೂರ್ ಜನರದ ಬೇರೆ ಬೇರೆ ಕೊಡ್ಬೇಕ ಒಬ್ಬರ ಹತ್ರ ಕೊಡ್ಬೇಕ ಮಾಡಿದ್ರು ಮಾಡುದ್ರ ಎಷ್ಟು ಕೊಡ್ತೇ ಹೇಳಿದ್ಮೇಲೆ ಒಬ್ರ ಹತ್ರ ಕೊಡುದೇಳ್ತೇನೆ ನಾವ್ ನಿಮ್ಮತ್ರ ಒಬ್ರ ಹತ್ರ ಕೊಟ್ಟ ಕಡಿಮೇಲೆ ಮುಗಿತೈತಿ ಅಂತ ನೋಡಿದ್ರಿ ಹ ಈಗ ತಲೆ ಮೇಲೆ ನೀರು ಹಾಕಿ ಕಾಲು ಮಠ ಬರ್ತೈತಿಲ್ಲ ಯಾರು ಮಾಡ್ಬೇಕು ನಿಮ್ ನಾನು ಮಾತಾಡಕತ್ತ ಅಲ್ಲಿ ನೋಡ್ರಿ ತೋಳಪ್ಪ ಬಂದ ಒಂದು ಮೇಕೆ ಮರಿ ಹೊತ್ಕೊಂಡು ಹೋದಲ್ರಿ ಅಪ್ಪ ಹೌದ್ರಿ ಈಗ ಗೌಡ್ರು ತವ ಏನ್ ಹೇಳ್ಬೇಕ ನೀನೊಂದು ಕೆಲಸ ಮಾಡ ಇದ್ದಷ್ಟು ಮೇಕೆ ಮರಿ ತಗೊಂಡ ಗೌಡ್ರು ತಾವ ಹೋಗ ನಾನು ಗೌಡ್ರ ಒಂದು ಸುಡಾ ಕಟ್ಟಿಗೆ ತಗೊಂಡ್ ಬರ್ಬೇಕ್ರಿ ಯಾರು ಸುಡ್ಲಿಕ್ಕೆ ಗೌಡ್ರವನ್ ಸುಡಾಕ ಅಲ್ವಾ ಗೌಡ್ರವನ್ ಒಲಿ ಸುಡಾಕ ಹಾಗೆ ಕಟ್ಟಿಗೆ ತಗೊಂಡ್ ಬರ್ವಾಕ ಕಟ್ಟಿಗೆ ಸೊಪ್ಪು ಎಲ್ಲ ತಕೊಂಡ್ ಆಮ್ಯಾಕ ಬ